ದಿನಕ್ಕೊಂದು ಕಿರಿಕಾಗ್ತಾ ಇದೆ ಒಳ ಮೀಸಲಾತಿ ಸರ್ವೆ ಸಂದರ್ಭದಲ್ಲಿ. ನಿನ್ನೆ ಸರ್ವೆ ಸಿಬ್ಬಂದಿಯನ್ನ ತರಾಟೆಗೆ ತೆಗೆದುಕೊಂಡಿದ್ರು ಜನ. ನಮ್ಮನೆ ಮಾಹಿತಿಯನ್ನೇ ಪಡೆದಿಲ್ಲ ಯಾಕೆ ಅಂತ ಜನ ತರಾಟೆಗೆ ತೆಗೆದುಕೊಂಡಿದ್ರು. ಈಗ ಸರ್ವೆ ಗಲಾಟೆಯ ಮತ್ತೊಂದು ಘಟನೆ ಬೆಳಕಿಗೆ ಬಂದಿರೋದು. ಅದು ಸರ್ವೆ ಮಾಡದೆ ಈ ರೀತಿ ಸ್ಟಿಕ್ಕರ್ ಅಂಟಿಸಿದ್ ಯಾಕೆ ಅಂತ ಪ್ರಶ್ನೆ ಮಾಡಿದ್ದಕ್ಕೆ ಹಲ್ಲೆ ಮಾಡಿದ್ದಾರೆ. ಸಿಸಿಟಿವಿಯಲ್ಲಿ ಆ ದೃಶ್ಯಗಳು ಸರಿಯಾಗಿದೆ. ಈ ರೀತಿ ದಿನಕ್ಕೊಂದು ಘಟನೆಗಳು ನಡೀತಾ ಇದೆ. ನಿನ್ನೆ
ಹೇಳಿ ಹೇಳಿ ಹೇಳಿ.
ನಡೆದಂತಹ ಎರಡು ಘಟನೆಗಳನ್ನ ನೋಡ್ತಾ ಇದ್ದೀವಿ. ಸರ್ವೆ ಸಿಬ್ಬಂದಿನ ಒಂದು ಕಡೆ ತರಾಟೆಗೆ ತೆಗೆದುಕೊಂಡಿರೋದು, ಮತ್ತೊಂದೆಡೆ ದಾದಾಗಿರಿ ನಡೆಸಿದ್ದಾರೆ ಸರ್ವೆಗೆ ಬಂದವರು.
ಇಲ್ಲಿ
ಅಂಟ್ಕೋಬಾರ್ದು. ಅಲ್ಲ, ಅಂಟ್ಸಂಗಿಲ್ಲ ಅಂಕಲ್ ಅವರು.
ಕೇಳ್ದಿರ ಸುಮ್ ಸುಮ್ನೆ, ಕೇಳ್ದಿರ ಸುಮ್ ಸುಮ್ನೆ ಹೆಂಗ್ ಅಂಟಿಸ್ತೀರಾ ಮೇಡಮ್ ನೀವು?
ಹೆಂಗ್ ಅಂಟಿಸ್ತೀರಾ ನೀವು?
ಸುಮ್ನೆ ಅಂಟಿಸ್ಕೊಂಡು ಹೋಗ್ಬಿಟ್ರೆ ಸರ್ಕಾರ ಕೋಟ್ಯಾಂತರ ರೂಪಾಯಿ ದುಡ್ಡು ತಿಂತಾ ಇದ್ದೀರಾ.
ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಏನಿದೆ ಮೇಡಮ್? ನೀವು ಗೌರ್ಮೆಂಟ್ ಎಂಪ್ಲಾಯಿ ಅಂತ ನಮಗೆ ಗೊತ್ತಿಲ್ಲ. ಐಡಿ ಕಾರ್ಡ್ ತೋರಿಸಿ ಮೇಡಮ್.
ಹೇಳಿ ಹೇಳಿ ಹೇಳಿ.
ಇಲ್ಲಿ ಕೇಳಿಲ್ಲ ಮೇಡಮ್, ಇಲ್ಲಿ ಕೇಳಿಲ್ಲ.
ಇಲ್ಲಿ ಎಲ್ಲ ಈಗ ನಮ್ ಬಿಲ್ಡಿಂಗ್ ಅಂಟಿಸಿದ್ಮೇಲೆ ನೀವು ಕೇಳಿದೀರಾ? ಯಾರಿಗೂ ಕೇಳಿಲ್ಲ. ಕೇಳಿದಾರ ಸರ್ ನಿಮ್ಗೇನಾರು?
ಮತ್ತೆ ಹೆಂಗ್ ಅಂಟಿಸಿದ್ರಿ ಮೇಡಮ್?
ಕೇಳಿಲ್ಲ. ಹೇಗೆ ಅಂಟಿಸ್ತಾ ಇದ್ದೀರಾ?
ಹೆಂಗ್ ಅಂಟಿಸಿದ್ರಿ?
ಈಗ ಕೋಟಿ ಕೋಟಿ ದುಡ್ಡು ಕೊಡ್ತಾ ಇರೋದು ಎಂತಕ್ಕೆ ಸ್ಯಾಂಕ್ಷನ್ ಆಗ್ತಾ ಇರೋದು?
ಇದು ಎರಡನೇ ಸಲ ಮಾಡ್ತಿರೋದು ಸಮೀಕ್ಷೆ. ಫಸ್ಟ್ ಟೈಮ್ ಅಲ್ಲ, ಸೆಕೆಂಡ್ ಟೈಮ್. ಫಸ್ಟ್ ಟೈಮ್ ಯಾರು ಬಂದೇ ಇಲ್ಲ ನಮ್ಮ ಮನೆ ಹತ್ರ ಅಲ್ಲ. ಈಗ ಸೆಕೆಂಡ್ ಟೈಮ್ ನೀವು ಹಂಗೆ ಹೆಂಗ್ ಅಂಟಿಸ್ಬಿಟ್ಟು ಹೋಗ್ತೀರಾ?
ಈಗ ನೋಡಿ, ನೀವು ಅಷ್ಟು ಅಂಟಿಸ್ಬಿಟ್ಟು ಹೋಗಿದ್ದೀರಾ, ಒಬ್ರು ಕೇಳಿಲ್ಲ, ಸುಮ್ನೆ ಅಂಟಿಸ್ಬಿಟ್ಟು ಹೋಗ್ತಾ ಇದ್ದೀರಾ.
ಅಲ್ಲಿ ಯಾರಾದ್ರೂ ಪಬ್ಲಿಕ್ ಹೇಳಿ ನೀವು ಅಂಟಿಸಿ ಕೇಳಿದ್ರಿ ಅಂತ.
ಹೇಗೆ?
ಎಸ್, ಎರಡು ಘಟನೆಗಳನ್ನ ನೋಡ್ತಾ ಇದೀವಿ. ಒಂದು ಕಡೆ ಸರ್ವೆ ಸಿಬ್ಬಂದಿ ಬಂದ್ರು, ಸ್ಟಿಕ್ಕರ್ ಅಂಟಿಸಿದ್ರು, ಯಾವುದೇ ಮಾಹಿತಿ ಪಡಿಲ್ಲ, ಹಾಗಾಗಿ ಮನೆಯವರೇ ತರಾಟೆಗೆ ತೆಗೆದುಕೊಂಡ್ರು, ಅದು ಹೇಗೆ ಅಂಟಿಸ್ ಹೋಗ್ತೀರಾ, ಏನು ಮಾಹಿತಿನೇ ಪಡ್ಕೊಂಡಿಲ್ಲ ಅಂತ. ಮತ್ತೊಂದು ಘಟನೆಯಲ್ಲಿ ಈ ರೀತಿ ಸ್ಟಿಕ್ಕರ್ ಅಂಟಿಸಿದ್ ಯಾಕೆ ಅಂತ ಪ್ರಶ್ನೆ ಮಾಡಿದ್ದಕ್ಕೆ ಹಲ್ಲೆ ಮಾಡಿದ್ದಾರೆ. ಈ ಬಗ್ಗೆ ಸಿದ್ದರಾಮಯ್ಯ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಿಮ್ಗೆ ಅನುಮಾನ ಇದ್ರೆ ಆನ್ಲೈನ್ ನಲ್ಲಿ ನೋಂದಾಯಿಸಿ ಅಂತ ಸಿದ್ದರಾಮಯ್ಯ ಅವರು ಪ್ರತಿಕ್ರಿಯೆ ನಿನ್ನೆ ಕೊಟ್ಟಿರುವಂತದ್ದು. ಆದ್ರೆ ಈ ರೀತಿ ದಿನಕ್ಕೊಂದು ಘಟನೆಗಳು ನಡೀತಾ ಇದೆ, ಇದಕ್ಕೆ ಯಾವ ಆಕ್ಷನ್ ಆಗುತ್ತೆ ಅಂತ ಒಂದು ಭಾಗ. ನಿನ್ನೆ ಈ ರೀತಿ ಸರ್ವೆ ಸಂದರ್ಭದಲ್ಲಿ ಸರ್ವೆ ಮಾಡದೆ ಸ್ಟಿಕ್ಕರ್ ಅಂಟಿಸಲಾಗ್ತಾ ಇದೆಯಲ್ಲ ಅನ್ನುವಂಥ ಪ್ರಶ್ನೆಗೆ ಯಾವುದಾದ್ರೂ ಒಂದು ದಾರಿಯಲ್ಲಿ ನೀವು ನೋಂದಾಯಿಸ್ಕೊಳ್ಬಹುದು, ಪರಿಶಿಷ್ಟ ಜಾತಿಗಳನ್ನು ಸರ್ವೆ ಮಾಡಲಾಗ್ತಾ ಇದೆ, ಮನೆ ಮನೆಗೆ ಸಿಬ್ಬಂದಿ ಬರ್ತಾರೆ, ಜಾತಿ ಹೇಳದೆ ಹೋದ್ರೆ ಅಂಟಿಸ್ ಹೋಗ್ತಾರೆ, ನಿಮಗೆ ಗೊತ್ತಾಗಿಲ್ಲ ಅಂದ್ರೆ ಆನ್ಲೈನ್ ಅಲ್ಲಿ ಅಪ್ಲೈ ಮಾಡಿ ಅಂತ ಸಿಎಂ ರಿಯಾಕ್ಟ್ ಮಾಡಿದ್ದಾರೆ.
ಸಮೀಕ್ಷೆ ಸರಿಯಾಗಿ ಆಗ್ತಿಲ್ಲ, ಅಧಿಕಾರಿಗಳು ಮನೆ ಬಾಗಿಲಿಗೆ ಅಂಟಿಸಿ ಸಮೀಕ್ಷೆ ಮಾಡಲಾಗಿದೆ ಅಂತ ಸರ್.
ಇಲ್ಲ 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 ನೋಡಪ್ಪ, ಒಂದು ವೇಳೆ ನಿಮ್ಗೆ ಆ ಥರ ಇದ್ರೆ ಆನ್ಲೈನ್ ಮೇಲೆ ಮಾಡಿ. ಆನ್ಲೈನ್ ಮಾಡಕ್ಕೆ ಏನಾದ್ರು ತೊಂದರೆ ಇದೆಯಾ? ತೊಂದರೆ ಇದೆಯೇನ್ರಿ?
ಅಲ್ಲ, ಆದ್ರೆ ಕೆಲವು
ಅಲ್ಲ, ಕೇಳಪ್ಪ, ನಿನ್ಗೆ ಏನಾದ್ರು ತೊಂದರೆ ಇದೆಯಾ? ಆನ್ಲೈನ್ ಕಳಿಸ್ಕೊಡ್ಲಿಕ್ಕೆ ನಿನಗೇನು ತೊಂದರೆ? ಹೇಳು. ನಿನಗೆ ಆನ್ಲೈನಲ್ಲಿ ಅಕ್ಸೆಪ್ಟ್ ಮಾಡ್ತೀವಿ, ಮನೆ ಮನೆಗೆ ಹೋದ್ರೆ ಅಕ್ಸೆಪ್ಟ್ ಮಾಡ್ತೀವಿ, ಮೀಟಿಂಗ್ಗಳಲ್ಲಿ ಅಕ್ಸೆಪ್ಟ್ ಮಾಡ್ತೀವಿ. ಯಾವ್ದಾದ್ರು ಈ ದಾರಿಗಳಲ್ಲಿ ಯಾವ್ದಾದ್ರು ಒಂದು ದಾರಿನಲ್ಲಿ ನೀವು ನಿಮ್ಮ ಜಾತಿ ಹೇಳ್ಕೋಬೇಕು. ಅದು ಪರಿಶಿಷ್ಟ ಜಾತಿ ಮಾತ್ರ. ಪರಿಶಿಷ್ಟ ಜಾತಿ 101 ಜಾತಿಗಳಿದೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಅವರು ಮಾತ್ರ ಸರ್ವೆ ಮಾಡ್ತಾ ಇರೋದು ನಾವು.
ಪರಿಶಿಷ್ಟ ಜಾತಿ, ಸಾರಿ, ಪರಿಶಿಷ್ಟ ವರ್ಗ, ಪರಿಶಿಷ್ಟ ಜಾತಿಗಳು ಸರ್ವೆ ಮಾಡ್ತಾ ಇದ್ದೀವಿ.
ಸ್ಲಮ್ ವರ್ಗಗಳಲ್ಲಿ ಇರ್ತಾರೆ.
ನೋಡಪ್ಪ, ನಿನಗೆ ಮನೆ ಮನೆಗೆ.
ಎಸ್, ಈ ಬಗ್ಗೆ ಡೀಟೇಲ್ಸ್ ಪಡೆಯೋಣ. ನಮ್ಮ ರಿಪೋರ್ಟರ್ ಶಾಂತಮೂರ್ತಿ ಸಂಪರ್ಕದಲ್ಲಿದ್ದಾರೆ. ಶಾಂತಮೂರ್ತಿ, ದಿನಕ್ಕೊಂದು ಘಟನೆಗಳಾಗ್ತಾ ಇದೆ ಸರ್ವೆ ಸಂದರ್ಭದಲ್ಲಿ. ಆದ್ರೆ ಸಿಎಂ ಹೇಳ್ತಾ ಇರೋದು ನೀವು ಯಾವ್ದಾದ್ರು ಒಂದು ಮಾರ್ಗದಲ್ಲಿ ನಿಮ್ಮ ಜಾತಿಯನ್ನು ಹೇಳ್ಕೊಂಡ್ರಾಯ್ತು ಪರಿಶಿಷ್ಟ ಜಾತಿಯವರಿಗೆ ಅಂತ. ಆದ್ರೆ ಸರಿಯಾದ ಕ್ರಮದಲ್ಲಿ ಆಗ್ತಾ ಇಲ್ಲ ಅಂತ ಅನ್ನೋದು ಗಮನಕ್ಕೆ ಬರ್ತಿಲ್ವಾ? ಆಕ್ಷನ್ ತೆಗೆದುಕೊಳ್ತಿಲ್ವಾ? ಏನಾಗ್ತಾ ಇದೆ? ಜನ ಏನ್ ಹೇಳ್ತಿದ್ದಾರೆ ಅಂತ?
ಪ್ರತಿಮಾ, ಈಗಾಗಲೇ ಏನೋ ಒಳ ಮೀಸಲಾತಿ ಸರ್ವೆಯನ್ನು ನಡೆಸ್ತಾ ಇದ್ದಾರೆ. ಆ ಒಂದು ಸರ್ವೆಯನ್ನು ನಡೆಸೋದು ಸರಿಯಾಗಿ ಆಗ್ತಾ ಇಲ್ಲ ಅನ್ನೋ ಆರೋಪ ಕೇಳಿ ಬರ್ತಾನೆ ಇದೆ. ಯಾಕಂದ್ರೆ ಗಮನಿಸ್ತಾ ಇರ್ಬೋದು, ಈ ರೀತಿಯ ಘಟನೆಗಳು ಇದೇ ಮೊದಲೇನಲ್ಲ. ಸರ್ವೆ ಯಾವಾಗ ಶುರು ಮಾಡಿದ್ರು, BBMP ವ್ಯಾಪ್ತಿಯಲ್ಲಿ ಒಂದು ಮನೆ ಮನೆಗೆ ಸ್ಟಿಕ್ಕರ್ ಹಾಕುವಂತ ಅಭಿಯಾನವನ್ನು ಯಾವಾಗ ಶುರು ಮಾಡಿದ್ರು, ಆಗಿಂದ ಕೂಡ ಒಂದಿಂದ ಒಂದು ಘಟನೆ ಈ ರೀತಿ ನಡೀತಾ ಇರುವಂತದ್ದು. ಇದು ಎಷ್ಟರ ಮಟ್ಟಿಗೆ ಸರ್ಕಾರ ಈ ಒಂದು ಸರ್ವೆ ಮೇಲೆ ನಿಗಾವನ್ನು ಇಟ್ಟಿದೆ ಅನ್ನೋ ಪ್ರಶ್ನೆಯನ್ನು ಮೂಡಿಸ್ತಾ ಇದೆ. ಯಾಕಂದ್ರೆ ಈಗಾಗಲೇ CM ಕೂಡ ಹೇಳಿದ್ರು ನಿನ್ನೆ, ಏನೋ ನಿಮ್ಗೆ ಅದ್ರ ಮೇಲೆ ಅನುಮಾನ ಇದ್ರೆ ಆನ್ಲೈನ್ ಅಲ್ಲಿ ಸರ್ವೆಯನ್ನ ಮಾಡಿ ಅಂತ. ಆದ್ರೆ ಆನ್ಲೈನ್ ಅಲ್ಲಿ ಸರ್ವೆ ಮಾಡೋದು ಸರಿ, ಆದ್ರೆ ಮನೆ ಮನೆಗೆ ಸ್ಟಿಕ್ಕರ್ ಅಂಟಿಸ್ತಿರೋದು ಯಾಕೆ ಅನ್ನೋ ಪ್ರಶ್ನೆ ಈಗ ಸಾರ್ವಜನಿಕರಿಂದ ಕೇಳಿ ಬರ್ತಾ ಇದೆ. ಒಂದ್ ಕಡೆ ಆ BBMPಯ ಪೌರ ಕಾರ್ಮಿಕರು ಕೂಡ ಬೆಳಗ್ಗೆ ಕಸವನ್ನ ಸಂಗ್ರಹ ಮಾಡುವ ಆ ಸಂದರ್ಭದಲ್ಲಿ ಮನೆಗಳಿಗೆ ಸ್ಟಿಕ್ಕರ್ ಅನ್ನ ಅಂಟಿಸಿ ಹೋಗ್ತಾ ಇದ್ದಾರೆ. ಜೊತೆಗೆ ಆ ಸ್ಟಿಕ್ಕರ್ ನಲ್ಲಿ ಕಂಪ್ಲೀಟ್ ಆಗಿ ಬರ್ದಿರುವಂತದ್ದು ಏನಂದ್ರೆ, ಈ ಮನೆಯ ಸಮೀಕ್ಷೆಯನ್ನ ಪೂರ್ಣಗೊಳಿಸಲಾಗಿದೆ ಅಂತ ಅದೇ ಸ್ಟಿಕ್ಕರ್ನ ಮೇಲೆ ಆ ಮುದ್ರಣವನ್ನ ಮಾಡಿದ್ದಾರೆ. ಅಂದ್ರೆ ಈ ಮನೆ ಈಗಾಗಲೇ ಸಮೀಕ್ಷೆ ಆಗ್ಬಿಟ್ಟಿದೆ ಅಂತ. ಜೊತೆಗೆ ಅಲ್ಲಿ ಒಂದು QR code ಅನ್ನ ಕೂಡ ಹಾಕಿರುವಂತದ್ದು, ಇದನ್ನ ಸ್ಕ್ಯಾನ್ ಮಾಡಿ ನಿಮ್ಗೆ ಪರಿಶೀಲನೆ ಇದ್ರೆ ಪರಿಶೀಲನೆ ಮಾಡ್ಕೊಳ್ಳಿ ಅಂತ. ಆದ್ರೆ ಈ ರೀತಿ ಸ್ಟಿಕ್ಕರ್ ಅನ್ನ ಹಾಕೋದಾದ್ರೆ ಮನೆಗಳಲ್ಲಿ ಮಾಹಿತಿ ಪಡೆಯದೆ ಈ ರೀತಿ ಸ್ಟಿಕ್ಕರ್ಗಳನ್ನ ಅಂಟಿಸೋದಾದ್ರೆ ಇದನ್ನ ಯಾಕೆ ಮಾಡ್ಬೇಕು ಅನ್ನೋ ಪ್ರಶ್ನೆ ಈಗ ಜನರಿಂದ ಕೇಳಿ ಬರ್ತಾ ಇದೆ. ಜೊತೆಗೆ ಈತ BBMP ಕೂಡ ಏನೋ ಸ್ಪಷ್ಟನೆಯನ್ನ ಕೊಡೋದಕ್ಕೆ ಮುಂದಾಗ್ತಾ ಇದೆ.
ರೈಟ್,
ಇದು ಕೇವಲ ನಮ್ಮ ಸಿಬ್ಬಂದಿ ಮನೆಗಳಿಗೆ ವಿಸಿಟ್ ಮಾಡಿದ್ದಾರೆ ಅನ್ನೋದಕ್ಕೆ ಮಾತ್ರ ಸ್ಟಿಕ್ಕರ್ನ ಹಾಕ್ತಿದೀವಿ ಅಂತ. ಆದ್ರೆ ಇದು ಈಗ ಮುಗಿಯದ ಕಥೆಯಾಗಿ ಮುಂದುವರೆದಿರುವಂತದ್ದು. ಪ್ರತಿಮಾ.
Thank you Shanthamurthy ತಮ್ಮೆಲ್ಲ ಮಾಹಿತಿಗೆ.